ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತು ನಾವು ಪರಿಸರ ಸಂರಕ್ಷಣೆಯ ಬಗ್ಗೆ ಒಂದಿಷ್ಟು ಚಿಂತನೆಯನ್ನ ಮಾಡೋಣ. ಮತ್ತು ಪರಿಸರ ಸಂರಕ್ಷಣೆಯ ಬಗ್ಗೆ, ಪ್ರಕೃತಿಯ ಬಗ್ಗೆ ಶರಣರು ಯಾವ್ಯಾವ ರೀತಿ ಅವರ ವಿಚಾರಗಳನ್ನ ವ್ಯಕ್ತಪಡಿಸ್ತಾರ, ಈ ಎಲ್ಲ ವಿಚಾರದ ಬಗ್ಗೆ ಒಂದಿಷ್ಟು ಚಿಂತನೆಗಳನ್ನ ನಾವು ಮಾಡೋಣ. ಪ್ರತಿಯೊಂದಕ್ಕೂ ತನ್ನದೇ ಆದ ದಿನಾಚರಣೆ, ವಿಶೇಷ ದಿನಗಳು ಅಂತ ನಮ್ಮ ದೇಶದೊಳಗೆ ಮಾಡಿಟ್ಟಿವಿ. ಅದೇ ರೀತಿ ಪರಿಸರಕ್ಕೂ ಒಂದು ವಿಶೇಷ ದಿನ ಬಂದದ, ಪರಿಸರ ಸಂರಕ್ಷಣಾ ದಿನಾಚರಣೆ ಅಂತೇಳಿ. ಆ ಪರಿಸರ ಸಂರಕ್ಷಣಾ ದಿನಾಚರಣೆ ದಿವಸ ಕೆಲವರು ಅಷ್ಟೇ ಪ್ರಾಮಾಣಿಕವಾಗಿ ಸಸಿಗಳನ್ನ ನೆಡ್ತಾರ. ಅವುಗಳನ್ನ ಬೆಳೆಯೋ ರೀತಿ ಅವರು ಸಂರಕ್ಷಣೆ ಮಾಡ್ಕೋತ, ಜೋಪಾನ ಮಾಡ್ಕೋತ ಹೋಗ್ತಾರ, ಮುಂದುವರಿತಾರ ಅವರು. ಆದ್ರೆ ಬಹುತೇಕರು ನಾವುಗಳು ಎಲ್ಲ ಅವತ್ತಿನ ದಿನಕ್ಕೆ ಮಾತ್ರ, ವೇದಿಕೆಗೆ ಮಾತ್ರ, ವೇದಿಕೆ ಭಾಷಣಗಳಿಗೆ ಮಾತ್ರ ಪರಿಸರ ದಿನಾಚರಣೆಯನ್ನ ಮತ್ತು ಸೆಲ್ಫಿ ಹೊಡ್ಕೊಳ್ಳಿಕ್ಕೆ, ಆ ಸಸಿಯನ್ನ ಕೈಯೊಳಗಿಟ್ಕೊಂಡು ಫೋಟೋ ಹೊಡ್ಕೊಂಡು ಪ್ರಚಾರಕ್ಕಾಗಿ ನಾವು ಬಹುತೇಕರು ಹೊಂಟೀವಿ. ನಿಜವಾಗ್ಲೂ ಪರಿಸರ ಸಂರಕ್ಷಣಾ ಹೊಣೆ ಯಾರದ್ದು? ಪರಿಸರ ಅಂದ್ರ ಬರೀ ಗಿಡ, ಮರ, ಮಣ್ಣು, ಗಾಳಿ, ನೀರು ಇದಷ್ಟೇ ಅಲ್ಲ. ಪ್ರಾಣಿ, ಪಕ್ಷಿ, ಮನುಷ್ಯರು ಎಲ್ಲ ಸಕಲ ಜೀವರಾಶಿ ಚರಾಚರ ಎಲ್ಲ ಬರ್ತದ. ಪರಿಸರ ಸಂರಕ್ಷಣೆಯನ್ನ ನಾವು ಅವಶ್ಯವಾಗಿ ಮಾಡುವಂತ ಅನಿವಾರ್ಯತೆ ನಮ್ಗೆ ಇವತ್ತು ಬಂದು ಒದಗ್ಯದ. ಯಾಕಂದ್ರೆ ಪರಿಸರ ನಾಶ ಎಷ್ಟೊಂದು ಹಾಳಾಗಕತ್ತದ ಅನ್ನೋದು ನಮಗೂ ನಿಮಗೂ ಎಲ್ಲರಿಗೂ ಗೊತ್ತಿರುವಂತ ವಿಚಾರನೆ. ನಮಗ ನಾವೇ ತಿಳಿದೋ ತಿಳಿಲಾರದೋ ಪರಿಸರವನ್ನ ಹಾಳು ಮಾಡ್ಕೊತಾ ಹೊಂಟೇವಿ. ಇದಕ್ಕೆ ಏನಾದ್ರೂ ಒಂದು ಕಡಿವಾಣ ಹಾಕ್ಲೇಬೇಕು. ಇಲ್ಲ ಅಂದ್ರ ಮುಂದಿನ ಪೀಳಿಗೆ ಬದುಕುದು ಬಹಳಷ್ಟು ಕಷ್ಟ ಆಗುತ್ತೆ. ಪರಿಸರ ಅಂದ್ರ ಜೀವನ ಶೈಲಿ. ಆ ಭೂಮಿಯನ್ನ ಭೂತಾಯಿ ಅಂತ ಕರಿತೀವಿ ಒಂದು ಕಡೆಗೆ, ಮತ್ತೊಂದು ಕಡೆ ಅದ ಭೂಮಿಯ ಮೇಲೆ ರಿಯಲ್ ಎಸ್ಟೇಟ್ಗಳಂಥ ದಂಧೆಗಳನ್ನ ತಗೊಂಡು ಬಂದು ನಾವು ಭೂಮಿಯನ್ನ ಹಾಳು ಮಾಡ್ಕೋತಾ ಹೊಂಟೀವಿ. ಹಿಂಗ ಮಾಡ್ಕೋತ ಹೋದ್ರ ಇನ್ನ ಸ್ವಲ್ಪ ದಿವ್ಸನ್ಯಾಗ ಬೆಳೆಯಾಕ ಭೂಮಿನ ಇರಂಗಿಲ್ಲ. ಒಂದು ಮನ್ಯಾಗ ಮೂರು ಮಕ್ಕಳು, ಮೂರು ಮಕ್ಕಳಿಗೂ ಸಪ್ರೇಟ್ ಸಪ್ರೇಟ್ ಮನೆಗಳನ್ನ ಕಟ್ಕೋತ ಹೊಂಟೇವಿ, ಹೊಲಗಳನ್ನ ಮಾಡ್ತೇವಿ, ಫ್ಲಾಟ್ಗಳನ್ನ ಮಾಡ್ತೇವಿ, ರಿಯಲ್ ಎಸ್ಟೇಟ್ಗಳನ್ನ ಮಾಡ್ತೇವಿ, ಅಪಾರ್ಟ್ಮೆಂಟ್ಗಳನ್ನ ಕಟ್ತೇವಿ. ಈ ರೀತಿಯಾಗಿ ನಮಗೆ ತಿಳಿದೋ ತಿಳಿಲಾರದೋ ಪ್ರಕೃತಿಯನ್ನ, ಪರಿಸರವನ್ನ ನಾಶ ಮಾಡ್ಕೋತ ಹೊಂಟೀವಿ. ನಾವು ದಿನ ಬೆಳಗಾದ್ರೆ ಬಳಸುವಂತ ಪೇಸ್ಟು, ಬ್ರಷು, ಸೋಪು ಅಂದ್ರೆ ಸಾಬೂನು, ಸಕಬಾರ ಅಂತ ನಾವೇನ್ ಕರಿತೇವಿ, ಅವೆಲ್ಲ ಕೆಮಿಕಲ್ ಮಿಶ್ರಿತವಾದಂಥವುಗಳು. ಹಿಂದಿನ ನಮ್ಮ ಹಿರಿಯರು ಕಡಲೆ ಹಿಟ್ಟನ್ನು ಬಳಸ್ತಿದ್ರು, ಸೀಗೆಕಾಯಿಯನ್ನ ಬಳಸ್ತಿದ್ರು. ಆದ್ರೆ ನಮಗೀಗ ಈ ಕೆಮಿಕಲ್ ಯುಕ್ತ ಪದಾರ್ಥಗಳನ್ನ ಬಳಸೋದು ಅನಿವಾರ್ಯತೆ ಆಗಿಬಿಟ್ಟದ. ಆದ್ರೆ ಅದರ ನೆಪದೊಳಗ ನಮ್ಮ ಪರಿಸರವನ್ನ ನಾವು ಹಾಳು ಮಾಡಕತ್ತೇವಲ್ಲ, ನಮ್ಮ ಪ್ರಕೃತಿಯನ್ನ ನಾವೇ ಹಾಳು ಮಾಡ್ಕೊಳಕತ್ತೇವಲ್ಲ ಅನ್ನೋದು ಒಂದೇ ವಿಚಾರ ಇಲ್ಲಿ. ಶರಣರು ಪರಿಸರಕ್ಕೂ ಆಧ್ಯಾತ್ಮಕ್ಕೂ ಹೊಂದಾಣಿಕೆಯನ್ನ ಮಾಡಿ ತಮ್ಮ ವಚನಗಳನ್ನ ರಚನೆ ಮಾಡ್ತಾರೆ.
ಪರಿಸರದಿಂದ ಬಿಟ್ಟು ಈ ದೇಹ ಇಲ್ಲ, ಮಣ್ಣ ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ ಅಂತ ಒಂದು ಕಡೆ ಹೇಳ್ತಾರ. ಮಣ್ಣ ಬಿಟ್ಟು ಮಡಿಕೆ ಇಲ್ಲ, ಪ್ರಕೃತಿಗೆ ಪರಿಸರಕ್ಕ ಎಷ್ಟು ಸಮೀಪವಾದಂತ ಪದಗಳು ನೋಡ್ರಿ ಇವು. ಸರ್ಪಭೂಷಣ ಶಿವಯೋಗಿಗಳು ಒಂದು ವಚನವನ್ನು ಬರೀತಾರ. ಆ ವಚನವನ್ನ ನಿಮ್ಮ ಮುಂದೆ ಓದಿ ಹೇಳ್ತೀನಿ. ಮೊದಲಿಗೆ, ಶರೀರವೆಂತೆಂಬುವ ಹೊಲವ ಹಸನ ಮಾಡಿ ಪರತತ್ವ ಬೆಳೆಯನೇ ಬೆಳೆದುಣ್ಣಿರೋ, ಶಮೆದಮೆಯಂತೆಂಬ ಎರಡೆತ್ತುಗಳ ಹೂಡಿ ವಿಮಲ ಮಾನಸವ ನೇಗಿಲವನೆ ಮಾಡಿ, ಮಮಕಾರವೆಂತೆಂಬ ಕರಿಕೆಯ ಕಳೆದಿಟ್ಟು ಸಮತೆಯಂತೆಂಬ ಗೊಬ್ಬರ ಚೆಲ್ಲಿ, ಗುರುವರನುಪದೇಶವೆಂಬ ಬೀಜವ ಬಿತ್ತಿ, ಮೆರೆವ ಸಂಸ್ಕಾರ ವೃಷ್ಟಿಯ ಬಲದಿ ಅರಿವೆಂಬ ಪೈರನೆ ಬೆಳೆಸುತ್ತ ಮುಸುಕಿರ್ದ ದುರಿತ ದುರ್ಗುಣವೆಂಬ ಕಳೆಯನ್ನ ಕಿತ್ತು, ಚಿರಮುಕ್ತಿಯಂತೆಂಬ ಧಾನ್ಯವ ಬೆಳೆದುಂಡು ಪರಮಾನಂದದೊಳು ಧನ್ನನೆ ದನಿದು, ಗುರುಸಿದ್ಧ ನಡಿಗಳಿಗೆರಗುತ್ತ ಭವವೆಂಬ ಬರವನು ತಮ್ಮ ಸೀಮೆಗೆ ಕಳುಹಿ. ಸರ್ಪಭೂಷಣ ಶಿವಯೋಗಿಗಳು ಏನು ಬರೀತಾರ ತಮ್ಮ ವಚನದೊಳಗ? ಶರೀರವೆಂತೆಂಬುವ ಹೊಲವ ಹಸನ ಮಾಡಿ, ಈ ಶರೀರ ಅನ್ನುವಂತ ಹೊಲವನ್ನ ಹಸನ ಮಾಡ್ಬೇಕಂತ. ನಾವು ಹೊಲನ ಯಾವ ರೀತಿ ಹಸನ ಮಾಡ್ತೀವಿ, ಸ್ವಚ್ಛಗೊಳಿಸ್ತೀವಿ, ಕಳೆ ಕೀಳ್ತೀವಿ, ಕರಿಕೆಯನ್ನ ಹುಲ್ಲು ಕಸ ಕಡ್ಡಿ ಎಲ್ಲ ಬೆಳೆದಿದ್ದನ್ನ ಕಿತ್ತು ಬಿಸಾಕ್ತೀವಿ. ಆ ರೀತಿ ಮೊಟ್ಟ ಮೊದಲಿಗೆ ನಮ್ಮ ಶರೀರ ಅನ್ನುವಂತ ಹೊಲದಾಗೂ ಕೂಡ ಇಂಥ ಕಸ ಕಡ್ಡಿ ಎಲ್ಲ ಬೆಳೆದದ, ಅದನ್ನು ಮೊದಲು ಹಸನ ಮಾಡಿ. ಶಮೆದಮೆ ಅಂತೆಂಬ ಎರಡೆತ್ತುಗಳ ಹೂಡಿ. ಶಮೆದಮೆ ಅಂತಂದ್ರ, ಶಮೆ ಅಂದ್ರ ಮನೋನಿಗ್ರಹ, ಮನಸ್ಸನ್ನ ನಿಗ್ರಹಿಸಿಕೊಳ್ಳುವಂತ ಶಕ್ತಿ. ನಾವು ಮನಸ್ಸಿನ ಮಾತನ್ನ ಕೇಳ್ತಾ ಹೊಂಟಾಗ ಎಷ್ಟೆಲ್ಲ ಅನಾಹುತಗಳ ಆಗಕತ್ತಾವು ಅನ್ನೋದಕ್ಕ ನೀವೇ ಒಂದಿಷ್ಟು ಯೋಚನೆ ಮಾಡಬಹುದು. ದಮೆ ಅಂದ್ರೆ ಇಂದ್ರಿಯ ನಿಗ್ರಹವನ್ನ ಮಾಡಿಕೊಳ್ಳುವುದು. ಇಂದ್ರಿಯ ನಿಗ್ರಹವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅದು ಬೇರೆ ವಿಚಾರ. ಆದ್ರೆ ಈ ಇಂದ್ರಿಯ ನಿಗ್ರಹವನ್ನ, ಮನಸ್ಸಿನ ನಿಗ್ರಹವನ್ನ ಮನುಷ್ಯರು ಮಾಡಲೇಬೇಕು ಅಂತ ಹೇಳ್ತಾರ. ಶಮೆದಮೆಯಂತೆಂಬ ಎರಡೆತ್ತುಗಳ ಹೂಡಿ, ಎರಡು ಎತ್ತುಗಳನ್ನು ಹೂಡಿ ವಿಮಲ ಮಾನಸವ ನೇಗಿಲವನೆ ಮಾಡಿ. ವಿಮಲ ಮಾನಸ ಅಂದ್ರ ಮನಸ್ಸನ್ನ, ಅಂದ್ರ ಅಂತರಂಗವನ್ನ ಶುದ್ಧಗೊಳಿಸಬೇಕು. ಆ ಶುದ್ಧಗೊಳಿಸಿದ್ದೇ ನೇಗಿಲ ಆಗ್ತದ. ಮನಸ್ಸಿನ ಶುದ್ಧೀಕರಣದ ನೇಗಿಲವನ್ನ ಮಾಡಬೇಕು ಅಂತ ಹೇಳ್ತಾರ ಅವರು. ಮಮಕಾರವೆಂತೆಂಬ ಕರಿಕೆಯ ಕಳೆದಿಟ್ಟು, ಮಮಕಾರವೆಂತೆಂಬ, ಮಮಕಾರ ಅಂದ್ರೇನು? ನಾನು, ನನ್ನದು, ಅಹಂಕಾರ, ಮೋಹ, ಮಾಯಾಮೋಹಗಳನ್ನ ಕಿತ್ತಿ ಎಸಿಬೇಕು. ಮಮಕಾರವೆಂತೆಂಬ ಕರಿಕೆಯ ಕಳೆದಿಟ್ಟು ಗೊಬ್ಬರವನ್ನು ಚೆಲ್ಲಬೇಕು. ಎಂತ ಗೊಬ್ಬರ ಚೆಲ್ಲಬೇಕು? ಸಮತೆಯಂತೆಂಬುವ ಗೊಬ್ಬರ ಚೆಲ್ಲಿ. ಸರ್ವರೊಳಗೂ ಸಮಾನತೆಯನ್ನ, ಭಿನ್ನ ಭೇದವ ಎಣಿಸಬ್ಯಾಡಿರೋ, ಎಲ್ಲರೊಳಗೂ ಒಂದಾಗಿ, ಎಲ್ಲರನ್ನ ನಮ್ಮೊಳಗೊಂದಾಗಿಸಿಕೊಂಡು, ನಾವು ಅವರೊಳಗೆ, ಅವರು ನಮ್ಮೊಳಗೆ, ಅವರಿವರೆನ್ನದೆ ಭಿನ್ನ ಭೇದವನ್ನು ಅರಿಯದೆ ಎಲ್ಲರೂ ಒಂದಾಗಿ ಜಾತಿ ಮತ ಕುಲ ಮತಗಳನ್ನು ಎಲ್ಲವನ್ನು ಎಣಿಸಲಾರದೆ ಒಂದಾಗಿ ನಡೆಯುವಂತ ಗೊಬ್ಬರವನ್ನ ಚೆಲ್ರಿ ಅಂತ ಹೇಳ್ತಾರ ಅವರು. ಮುಂದೆ ಬಂದು ಏನ್ ಹೇಳ್ತಾರ? ಗುರುವರನ ಉಪದೇಶವೆಂಬ ಬೀಜವ ಬಿತ್ತಿ. ಎಂಥ ಬೀಜ ಬಿತ್ತಬೇಕು? ಗುರುವರನ ಉಪದೇಶ ಅಂದ್ರ ನಮಗ ಹಿರಿಯರು ಬುದ್ಧಿವಾದಗಳನ್ನ ಹೇಳ್ತಾರ, ದಾರಿಯನ್ನ ತೋರಿಸ್ತಾರ, ಸರಿದಾರಿಯನ್ನ ಹೇಳ್ಕೊಡ್ತಾರ. ಅದನ್ನ ಕೇಳ್ರಿ, ಆ ಬೀಜವನ್ನ ನೀವು ಬಿತ್ತಲಿಕ್ಕೆ ಪ್ರಯತ್ನ ಮಾಡ್ರಿ ಅಂತ ಹೇಳ್ತಾರ. ಮೆರೆವ ಸಂಸ್ಕಾರ ವೃಷ್ಟಿಯ ಬಲದಿ ಅರಿವೆಂಬ ಪೈರನೆ ಬೆಳೆಸುತ್ತ ಮುಸುಕಿರ್ದ ದುರಿತ ದುರ್ಗುಣವೆಂಬ ಕಳೆಯನ್ನು ಕಿತ್ತು. ನಾಗರಿಕತೆಯ ಮಳೆಯನ್ನ ನಾವು ಸುರಿಸ್ಬೇಕು ಅಂತಂದ್ರ ಇದನ್ನೆಲ್ಲ ಮಾಡಬೇಕು, ನಾವೆಲ್ಲ ಇದನ್ನ ಮಾಡಬೇಕು. ಮಾಡಿದಾಗ ಧಾರಾಕಾರವಾಗಿ ಮಳೆ ಸುರಿತದ. ಅವಾಗ ಅರಿವನ್ನೋ ಪೈರನ್ನ ಬೆಳೆಸಬೇಕು. ನಾವು ಪೈರು ಬೆಳೆದು ಬರ್ತದ, ಆ ಪೈರೇ ಅರಿವು. ಅರಿವು ಅನ್ನುವಂತ ಪೈರನ್ನ ನಮ್ಮೊಳಗೆ ಬೆಳೆಸ್ತಾ ಹೋದಂಗ ಬರೀ ಬೆಳೆಯನ್ನ ಬೆಳೆಸ್ತಾ ಹೋಗ್ತೀವಿ, ಆಜು ಬಾಜು ಕಸ ಕಡ್ಡಿ ಬೆಳೀತದ. ಅದೇ ದುರಿತ ದುರ್ಗುಣ ಅಂತ ಕರೀತಾರ. ದುರಿತ ಅಂದ್ರ ಪಾತಕ, ಪಾಪದ ಕೆಲಸಗಳು ಅಂತ ಕರಿತೇವೆ. ಈ ಕೆಟ್ಟ ಗುಣಗಳು, ಪಾಪದ ಕೆಲಸಗಳು, ಅಡ್ಡದಾರಿಗಳು, ಅನಾಚಾರಗಳು, ಅನೀತಿಗಳು, ಸುಳ್ಳು, ಮೋಸ, ಕೊಲೆ, ಈ ಇತ್ಯಾದಿ ಕೆಟ್ಟ ಕೆಲಸಗಳನ್ನ ನೀನು ಕಿತ್ತು ಬಿಸಾಕು. ಯಾವ ರೀತಿ ನಾವು ಕಳೆಯನ್ನ ಕೀಳ್ತೇವೋ ಬೆಳೆ ಬೆಳೆಯುವಾಗ, ಆ ರೀತಿ ಈ ಕೆಟ್ಟ ಗುಣಗಳನ್ನೆಲ್ಲ ನೀನು ಕಿತ್ತು ಬಿಸಾಕು ಅಂತ ಸರ್ಪಭೂಷಣ ಶಿವಯೋಗಿಗಳು ಇಲ್ಲಿ ಹೇಳ್ಕೊತ ಬರ್ತಾರ. ಒಳ್ಳೆಯ ದಾರಿಯನ್ನ ಹಿಡಿದ್ರ ಒಳ್ಳೆಯದು ಸಿಗ್ತದ, ಕೆಟ್ಟ ದಾರಿಯನ್ನ ಹಿಡಿದುಕೊಂಡು ಹೋದ್ರ ಕೆಟ್ಟ ದಾರಿ ಸಿಗ್ತದ. ಹಂಗಾಗಿ ಒಳ್ಳೆಯದನ್ನ ಬೆಳೆದು ನೀನು ಉಣ್ಣು, ಮತ್ತೆ ಏನಾಗ್ತದ? ಪರಮಾನಂದದೊಳು ಧನ್ನನೆದನದು, ನಿನಗ್ ಪರಮಾನಂದ ಆಗ್ತದ ಒಳ್ಳೆಯದನ್ನ ಉಂಡ್ರ. ಕೆಟ್ಟದ್ದನ್ನ ಉಂಡ್ರೆ ಏನಾಗ್ತದ? ಶೋಕ ಬರ್ತದ, ದುಃಖ ಬರ್ತದ, ತಗ್ಗಿಗೆ ಬೀಳ್ತೇವೆ. ಒಳ್ಳೇದಾಗಬೇಕು ಅಂತಂದ್ರ ನೀನು ಒಳ್ಳೆಯದನ್ನೇ ಮಾಡು, ಧರ್ಮವನ್ನೇ ಮಾಡು ಅಂತ ಒತ್ತಿ ಒತ್ತಿ ಅವರು ಹೇಳಲಿಕ್ಕೆ ಬರ್ತಾರ. ಗುರುಸಿದ್ಧ ನಡಿಗಳಿಗೆ ಎರಗುತ್ತ ಭವವೆಂಬ ಬರವನು ತಮ್ಮ ಸೀಮೆಗೆ ಕಳುಹಿ. ಹಿಂಗ ಪ್ರಕೃತಿ ಅನ್ನ, ನೀರು, ಗಾಳಿ, ಬೆಳಕು ಎಲ್ಲಾನು ಕೊಟ್ಟದ, ನಾವು ಅದಕ್ಕೆ ಏನೂ ಕೊಟ್ಟಿಲ್ಲ. ಅದಕ್ಕಾಗಿ ಪ್ರಕೃತಿಗೆ ನೀನು ಒಂದಿಷ್ಟು ಶರಣಾಗು ಅಂತ ಹೇಳುವಂತ ಪ್ರಯತ್ನಕ್ಕೆ ಇಲ್ಲಿ ಶರಣರು ಬರ್ತಾರ. ನಮ್ಮೊಳಗ ನಾವು ಒಳ್ಳೆಯತನವನ್ನ, ಒಳ್ಳೆಯ ಗುಣವನ್ನ, ಪರಿಸರವನ್ನ ಉಳಿಸುವ ಪ್ರಯತ್ನಕ್ಕೆ ನಾವು ಮುಂದಾದಾಗ ಮಾತ್ರ ಕೆಟ್ಟ ಗಾಳಿ, ಕೆಟ್ಟ ಪ್ರಕೃತಿ, ಕೆಟ್ಟ ಪರಿಸರ ದೂರ ಆಗ್ತದ. ನಾವು ಬಾಯಿ ಮಾತಿಲಿ ಹೇಳ್ತೀವಿ, ಪರಿಸರ ಸಂರಕ್ಷಣೆಯನ್ನ ನಾವು ಮಾಡ್ಲಿಕ್ಕೆ ಮುಂದಾಗೋದಿಲ್ಲ. ವೇದಿಕೆ ಮೇಲೆ ನಿಂತು ನಾವು ಭಾಷಣಗಳನ್ನ ಮಾಡಬಹುದು, ಲೇಖನಗಳನ್ನ ಬರಿಬಹುದು, ಕವನಗಳನ್ನ ಬರಿಬಹುದು. ವರ್ಷಕ್ಕೊಮ್ಮೆ ಆವಾಗಲೇ ಹೇಳ್ದಂಗ ಫೋಟೋಗಳನ್ನ ತೆಗೆಸಿಕೊಂಡು ನಾವು ಪ್ರಚಾರನು ಮಾಡಬಹುದು. ಅವತ್ತು ಒಂದು ದಿವಸಕ್ಕೆ ಪರಿಸರ ಸಂರಕ್ಷಣಾ ದಿವಸ ಶೋಕಿಗೆ ಅಲ್ಲ, ಅದು ತೋರಿಕೆಗೆ ಅಲ್ಲ ಅನ್ನೋದನ್ನ ನಾವು ಮನವರಿಕೆ ಮಾಡಿಕೊಂಡು ಪ್ರಕೃತಿಯನ್ನ ಉಳಿಸ್ಲಿಕ್ಕೆ ಕಿಂಚಿತ್ತಾದರೂ ದಿನಂಪ್ರತಿ ಪ್ರತಿ ಕ್ಷಣಕ್ಕೂ ಪರಿಸರವನ್ನ ಉಳಿಸುವ ಪ್ರಯತ್ನಕ್ಕೆ ನಾವು ಮುಂದಾಗಬೇಕು ಅಂತ ಶರಣರು ಒತ್ತಿ ಒತ್ತಿ ಹೇಳ್ತಾರ. ನೀರನ್ನು ಕಂಡಲ್ಲಿ ಮುಳುಗುವರಯ್ಯ, ಮರವನ್ನು ಕಂಡಲ್ಲಿ ಸುತ್ತುವರಯ್ಯ. ನಮ್ಮ ಹಿರಿಯರು ಈ ಪ್ರಕೃತಿ ಸಂರಕ್ಷಣೆಗೆ, ಈ ಪರಿಸರದ ಸಂರಕ್ಷಣೆಗೆ ಈ ಗಿಡ ಮರಗಳನ್ನ ಉಳಿಸಬೇಕು, ನೀರನ್ನ ಉಳಿಸಬೇಕು ಅನ್ನುವಂತ ಉದ್ದೇಶದಿಂದ ನೀರನ್ನ ದೇವರು ಅಂತ ಕರೀತಾರ, ಗಿಡ ಮರಗಳನ್ನ ದೇವರು ಅಂತ ಕರೀತಾರ. ನಾವು ಗಿಡಗಳನ್ನ ಕಡಿತಾ ಹೋದಾಗ ನಮ್ಮ ಹಿರಿಯರು ಏನ್ ಮಾಡಿದ್ರು, ಅದರ ಸುತ್ತು ಸೀರೆಯನ್ನ ಸುತ್ತಿದ್ರು. ಗಿಡ ಸುತ್ತರಿ ಅಂತ ನಮ್ಮ ಹಿರಿಯರೆಲ್ಲ ಹೇಳ್ತಿದ್ರು. ಉದಾಹರಣೆಗೆ ಅರಳಿ ಮರ ಹೆಚ್ಚು ಆಮ್ಲಜನಕವನ್ನ ಬಿಡುಗಡೆಗೊಳಿಸ್ತದ. ಆ ಆಮ್ಲಜನಕ ನಮ್ಮ ಆರೋಗ್ಯದ ಮೇಲೆ ಒಳ್ಳೆಯ ಪರಿಣಾಮವನ್ನ ಬೀರ್ತದ, ನಮ್ಮ ಆರೋಗ್ಯವನ್ನ ಕಾಪಾಡ್ತದ ಅನ್ನೋ ದೃಷ್ಟಿಯಿಂದ ಗಿಡಗಳನ್ನ ಸುತ್ತಲಿಕ್ಕೆ ಹೇಳಿದ್ರು. ಅಲ್ಲಮ ಪ್ರಭುಗಳು ಅರಿವು ಮೂಡಲೆಂದು ಕುರುಹು ಕೊಟ್ಟಡೆ ಆ ಕುರುಹ ನಂಬಿದ ಎಡ್ಡರ ನೋಡ. ಇವ್ರು ಎಂತ ಹುಚ್ಚರದರ, ಇವ್ರಿಗೆ ತಿಳುವಳಿಕೆ ಬರ್ಲಿ ಅಂತೇಳಿ ಇಷ್ಟು ಲಿಂಗ ಇವ್ರ ಕೈಯಾಗಿಟ್ರ ಅದನ್ನೇ ದೇವ್ರು ಮಾಡಿ ಕುತ್ಕೊಂಡ್ ಬಿಟ್ರಲ್ಲ ಇವ್ರು, ಮುಂದೆ ಹೋಗ್ಲೇ ಇಲ್ಲ ಇವ್ರು. ಇದನ್ನೇ ಹಿಡ್ಕೊಂಡು ಗಟ್ಟಿಯಾಗಿ ಇದೇ ದೇವರು ಅಂತೇಳಿ ನಂಬಿಕೊಂಡು ನಮಗ್ ತಿಳಿದೋ ತಿಳಿಲಾರ್ದೋ ತಮ್ಮೊಳಗ ತಾವೇ ಆಚರಣೆಗಳನ್ನ ಸೇರಿಸಿಕೊಂಡು ಬಿಟ್ರಲ್ಲ, ಇದೆಂತ ಹುಚ್ಚುತನ ಅಂತೇಳಿ ಅಲ್ಲಮ ಪ್ರಭುಗಳು ಅರಿವು ಮೂಡಲೆಂದು ಕುರುಹ ಕೊಟ್ಟಡೆ ಆ ಕುರುಹ ನಂಬಿದ ಎಡ್ಡರ ನೋಡ ಅಂತ ಹೇಳ್ತಾರೆ. ತನುವ ತೋಂಟವ ಮಾಡಿ ಮನವ ಗುದ್ದಲಿಯ ಮಾಡಿ ಕಳೆದನೆಯ ಭ್ರಾಂತಿಯ ಬೇರ ಒಡೆದು ಸಂಸಾರದ ಹೆಂಟೆಯ ಬಗಿದು ಬಿತ್ತಿದೆನಯ್ಯ ಬ್ರಹ್ಮ ಬೀಜವ. ಯಾವ ರೀತಿ ಪರಿಸರ ಮತ್ತು ಪ್ರಕೃತಿಯನ್ನ ಆಧ್ಯಾತ್ಮಕ್ಕೆ ಹೋಲಿಸಿಕೊಂಡು ಬರೀತಾರ ಅನ್ನೋದಕ್ಕ ಬಹಳಷ್ಟು ಅನೇಕ ವಚನಗಳು ನಮಗೆ ಸಾಕ್ಷಿಯಾಗಿ ಸಿಗ್ತಾವ. ಸೋರುತಿಹುದು ಮನೆಯ ಮಾಳಿಗೆ ಅಜ್ಞಾನದಿಂದ, ದಾರುಗಟ್ಟಿ ಮಾಳ್ಪರಿಲ್ಲ, ಸೋರುತಿಹುದು ಮನೆಯ ಮಾಳಿಗೆ ಅಂತ ಶಿಶುನಾಳ ಶರೀಫರು ಒಂದು ಪದವನ್ನು ಹಾಡ್ತಾರ. ಅದಕ್ಕಾಗಿ ನಾವು ಇವತ್ತು ಎಚ್ಚೆತ್ತುಕೊಂಡು ಪರಿಸರವನ್ನ ಸಂರಕ್ಷಣೆ ಮಾಡುವತ್ತ ನಮ್ಮ ಮುನ್ನೆಜ್ಜೆಯನ್ನ ಹಾಕ್ಲಿಕ್ಕೆ ಶುರು ಮಾಡಬೇಕು. ಬಸವಣ್ಣ ತಮ್ಮ ಒಂದು ವಚನದಾಗ ಒಲೆ ಹತ್ತಿ ಹುರಿದಡೆ ನಿಲ್ಲಬಹುದಲ್ಲದೆ ದರೆ ಹತ್ತಿ ಉರಿದಡೆ ನಿಲ್ಲಬಾರದು. ನಾರಿ ತನ್ನ ಮನೆಯಲ್ಲಿ ಕಳುವಡೆ ತಾಯ ಮೊಲೆಹಾಲು ನಂಜಾಗಿ ಕೊಲುವಡೆ ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ. ಒಲಿ ಹತ್ತಿ ಹುರ್ಯಾಕತ್ತು ಅಂತಂದ್ರ ಸ್ವಲ್ಪ ದೂರ ಸರದಾದ್ರೂ ನಿಲ್ಲಬಹುದು. ಧರೆ ಅಂದ್ರ ಈ ಭೂಮಿನೇ ಹತ್ತಿ ಉರ್ಯಾಕತ್ತು ಅಂತಂದ್ರ ಎಲ್ಲಿ ಸರದು ನಿಲ್ಲಕ್ಕಾಗ್ತದ? ನಿಲ್ಲಬಾರದು, ನಿಲ್ಲಕ್ಕೆ ಸಾಧ್ಯನೇ ಆಗೋದಿಲ್ಲ. ಪ್ರಕೃತಿ ಪರಿಸರದ ಮುಂದೆ ನಾವ್ ಯಾರು ಅಲ್ಲ, ನಾವು ಏನೂ ಅಲ್ಲ. ಪ್ರಕೃತಿ ಏನಾದ್ರೂ ಕೋಪಗೊಳ್ಳಿತು ಅಂತಂದ್ರ ನಾವ್ಯಾರು ಜೀವಂತವಾಗಿ ಇರೋದೇ ಇಲ್ಲ, ಉಳ್ಕೊಳ್ಳೋದೇ ಇಲ್ಲ. ಅದಕ್ಕೆ ಪ್ರಕೃತಿಗೆ ಸಿಟ್ಟು ಬರುವಂಗ ನಾವು ನಡ್ಕೊಳ್ಬಾರ್ದು ಅಂತ ಶರಣರ ಕಳಕಳಿ ಇದ್ರೊಳಗ ಎದ್ದು ಕಾಣುತ್ತದೆ. ಈ ಕಾರ್ಖಾನೆಗಳು ಹುಟ್ಟಲಿಕ್ಕೆ ಕಾರಣನೇ ನಾವು ಭೂಮಿಗಳನ್ನ ಮಾರಾಟ ಮಾಡೋದು. ಹಿಂಗೆ ಭೂಮಿಗಳು ಮಾರಾಟ ಆಗ್ತಾ ಆಗ್ತಾ ಹೋದಂಗ ಬೇಸಾಯಗಳು ಕಡಿಮೆ ಆಗ್ತಾವ. ಬೆಳೆ ಕಡಿಮೆ ಆದಂಗ ತರಕಾರಿಗಳ ಬೆಲೆ ಗಗನಕ್ಕೇರ್ತದ. ಪರಿಸರದ ಮೇಲೆ ಇವೆಲ್ಲ ದುಷ್ಪರಿಣಾಮಗಳು ಬೀರುವಂಥವು. ಇವುಗಳ ಬಗ್ಗೆ ನಾವು ಮುಂದಾಲೋಚನೆ ಮಾಡೋದಿಲ್ಲ. ನಾವು ಮಾಡಿದ ಪಾಪದ ಫಲವನ್ನ ಅವರು ಅನುಭವಿಸಬೇಕಾಗತ್ತ. ನಾವು ಪ್ರಕೃತಿಯನ್ನ, ಪರಿಸರವನ್ನ ಉಳಿಸಿದೀವಿ, ಅವರು ಉಳಿತಾರ. ನಾವು ಹಾಳು ಮಾಡ್ಕೋತ ಹೊಂಟಿವಿ, ನಮಗಿಂತ ಮೊದಲು ಅವರು ಸಾಯ್ಬೋದು. ನಮ್ಮನ್ನ ದೂಷಿಸ್ತಾ ಅವರು ಜೀವನವನ್ನ ಕಳೆಯುವಂತ ವಾತಾವರಣ ಸೃಷ್ಟಿ ಆಗಬಹುದು. ಅದಕ್ಕ ಪ್ರಕೃತಿ ನಮಗೆ ಏನೆಲ್ಲ ಕೊಟ್ಟದ? ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುತ್ತಿ ಹರಿಯುವ ಸಾಗರ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರ ನೊಗಳುವ ಹುಣ್ಣಿಗಳನೇನೆಂಬೆ ರಾಮನಾಥ. ನಾವು ಏನನ್ನ ನೋಡ್ತೇವೋ ಇದೆಲ್ಲನೂ ಪ್ರಕೃತಿಯಿಂದನೇ ಬಂದದ್ದು. ಆ ಉಚಿತವಾಗಿ ಬಂದದ್ದನ್ನ ನಾವು ದುರುಪಯೋಗ ಪಡಿಸಿಕೊಂಡು ಆ ಪ್ರಕೃತಿ ನಾಶಕ್ಕ ನಾವೇ ಮುಂದಾದ್ರೆ ಹೆಂಗ? ತಾಯಿಯ ಎದೆ ಹಾಲ ನಂಜಾಗಿ ಕೊಲುವಡೆ ಇನ್ನಾರಿಗೆ ದೂರುವೆ. ತಾಯಿಯ ಎದೆ ಹಾಲು ಅಮೃತಕ್ಕಿಂತ ಹೆಚ್ಚು ಅಂತ ಹೇಳ್ತಾರ. ಅಂತ ತಾಯಿಯ ಎದೆ ಹಾಲೆ ನಂಜಾಗಿ ಬಿಟ್ರ, ವಿಷ ಆಗಿಬಿಟ್ರ ಪಾಪ ಆ ಮಗು ಏನು ಮಾಡ್ತದ? ನಾವೇ ನಮ್ಮ ಪರಿಸರವನ್ನ ಹಾಳು ಮಾಡಿಬಿಟ್ರೆ ನಮ್ಮ ಮುಂದಿನ ಪೀಳಿಗೆ ಅಳಬೇಕಾಗತ್ತ, ನಮ್ಮ ಹೆಸರಿನ ಮೇಲೆ ಬೈಕೊಳ್ಬೇಕಾಗತ್ತ. ಈ ಪರಿಸರ ಉಳಿಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ಈ ಎಲ್ಲ ದುರಾಸೆಗಳನ್ನ ನಾವು ಬಿಡಬೇಕು. ಈ ದುರಾಸೆಗಳಿಂದ ಮನುಷ್ಯ ದೂರ ಆದಾಗ ಪ್ರಕೃತಿ ಸಹಜವಾಗಿ ಉಳಿತದ, ಪರಿಸರ ಸಹಜವಾಗಿ ಸಂರಕ್ಷಣೆಗೆ ಒಳಪಡ್ತದ, ಸಂರಕ್ಷಣೆ ಆಗ್ತದ. ಆರಂಭವ ಮಾಡುವೆನಯ್ಯ ಗುರುಪೂಜೆಗೆಂದು, ವ್ಯವಹಾರವ ಮಾಡುವೆನಯ್ಯ ಲಿಂಗಾರ್ಚನೆಗೆಂದು. ಅಸಲಿಗೆ ಗುರುಪೂಜೆ ಯಾವುದು? ಆರಂಭವ ಮಾಡುವೆನಯ್ಯ ಗುರುಪೂಜೆಗೆಂದು. ಆರಂಭವ ಅಂದ್ರೆ ವ್ಯವಸಾಯ. ನಾನು ವ್ಯವಸಾಯವನ್ನ ಮಾಡ್ತೀನಿ, ಅದೇ ಗುರುಪೂಜೆ. ಹೊಲದಾಗ ರೈತ ದುಡಿಲಿಲ್ಲ, ಬೆಳಿ ಬರ್ಲಿಲ್ಲ, ಫಸಲು ಸಿಗಲಿಲ್ಲ ಅಂತಂದ್ರ ಬೆಳಿ ನಾಶ ಆಯ್ತು, ಭೂಮಿಗಳನ್ನ ಮಾರ್ಕೋತ ಹೊಂಟಿವಿ, ಅಪಾರ್ಟ್ಮೆಂಟ್ಗಳನ್ನ ಹೆಚ್ಚು ಮಾಡ್ಕೋತ ಹೊಂಟಿವಿ ಅಂತಂದ್ರ ಮನುಷ್ಯ ಏನ್ ತಿನ್ಬೇಕು? ಮಣ್ಣು ತಿನ್ಬೇಕಾ? ಜನಪದರು ಎಷ್ಟು ಚಂದ ಹಾಡ್ತಾರ ನೋಡ್ರಿ, ಬ್ಯಾಸಗಿ ಕಾಲಕ್ಕ ಬೇವಿನ ಮರ ತಂಪ ಅಂತ. ಈ ಒಂದು ಸಾಲನ್ಯಾಗ ಮರಗಳನ್ನ ಉಳಿಸ್ರಿ, ಕಾಡು ಬೆಳೆಸಿ, ನಾಡು ಉಳಿಸಿ ಅನ್ನುವಂಥ ಕಳಕಳಿ ಎದ್ದು ಕಾಣ್ತದ. ಅಕ್ಷರ ಜ್ಞಾನ ಇಲ್ಲದ ನಮ್ಮ ಹಿರಿಯರು ಅಂದ್ರೆ ಜನಪದರು ಬ್ಯಾಸಗಿ ಕಾಲಕ್ಕ ಬೇವಿನ ಮರ ತಂಪ, ಆ ಮರ ಇರ್ಲಿಲ್ಲ ಅಂದ್ರ ಬಿಸಿಲ್ನ್ಯಾಗ ನಾವೆಲ್ಲೋ ನಡ್ಕೋತ ಹೊಂಟಾಗ ಎಲ್ಲೂ ಗಿಡ ಮರ ಇರ್ಲಿಲ್ಲ ಅಂತಂದ್ರ ನಮಗ್ ಜೀವ ಹೋದಂಗ ಆಗ್ತದ. ಬೆಂಕಿ ಕೆಂಡ ನಮ್ಮ ನೆತ್ತಿ ಮ್ಯಾಲ ನಮ್ಮ ಮೈ ಮ್ಯಾಲ ಬಿದ್ದು ಸುಟ್ಟಂಗ ಆಗ್ತದ. ಅದಕ್ಕ ಮರಗಿಡಗಳನ್ನ ಬೆಳೆಸ್ರಿ.
ನಾವು ಏನ್ ಮಾಡ್ತೀವಿ? ರಸ್ತೆ ಅಗಲೀಕರಣದ ಹೆಸರಿನೊಳಗ ನಾವು ಒಂದು ಮನೆಯನ್ನ ಮೂರು ಮನೆಯನ್ನಾಗಿ ಮಾಡುವಂತಹ ದುರಾಸೆಯಿಂದ ಗಿಡ ಮರಗಳನ್ನ ಕಡಿದು ಹೋಗಿದ್ದೇವಿ. ಗಾಳಿ ಸಹಜವಾಗಿ ಪ್ರಕೃತಿದತ್ತವಾಗಿ ಬರುವಂತ ಗಾಳಿಯನ್ನ ದೂರಕರಿಸ್ತೇವಿ. ಕೃತಕ ಗಾಳಿಗಳನ್ನ ನಾವು ಸೃಷ್ಟಿ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀವಿ. ಅವುಗಳಿಂದ ರೋಗಾಣುಗಳಿಗೆ ತುತ್ತಾಗ್ತೀವಿ, ಅನ್ಯಾಯವಾಗಿ ಸತ್ತು ಹೋಗ್ತೀವಿ. ನಾವೇನೋ ಸತ್ತು ಹೋದ್ವಿ ಹೋದ್ವಿ, ಮುಂದಿನ ಪೀಳಿಗೆ ಅದೇ ರೋಗಾಣುಗಳಿಗೆ ತುತ್ತಾಗ್ತದ, ಸಾಯ್ತದ. ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ ಆಕಳ ನಾಲ ನೊಯ್ದು ಜೇನುತುಪ್ಪವ ಸುರಿದಡೆ ಕಹಿಯಾಗಬಹುದಲ್ಲದೆ ಸಿಹಿಯಾಗಬಲ್ಲುದೇ. ಬೇವಿನ ಬೀಜ ಬಿತ್ತೇವಂತ, ಅದ್ರ ಸುತ್ತಾರಿಗೆ ಬೆಲ್ಲದ ಕಟ್ಟಿ ಕಟ್ಟೇವಂತ, ಆಕಳಿನ ಹಾಲನ್ನ ತಗೊಂಡು ಬಂದು ಸುರಿದೇವಂತ, ಮತ್ತ ಅದರಾಗ ಜೇನುತುಪ್ಪ ಹಾಕಿವಂತ, ನಾವೇನ್ ಬಯಸೀವಂತ? ಮಾವಿನ ಫಲ ಕೇಳೇವಂತ. ಆದ್ರ ಅದು ಸಿಗೋದು ಕೊನೆಗೆ ಬೇವೆ, ಕಹಿನೇ ಸಿಗ್ತದ ಹೊರತು ಸಿಹಿ ಸಿಗೋದಿಲ್ಲ. ಆ ರೀತಿ ನಾವು ಪರಿಸರವನ್ನ ಹಾಳು ಮಾಡಿದ್ರ ಪರಿಸರ ನಮಗ ಕೆಟ್ಟ ಗಾಳಿಯನ್ನೇ ಕೊಡ್ತದ. ಅದೆಷ್ಟೋ ಜನರಿಗೆ ಕುಡಿಲಿಕ್ಕೆ ನೀರಿಲ್ಲ. ಅಂಥ ಒಂದು ಸಂದರ್ಭದಾಗ ನಮಗ್ ನೀರು ಸಿಕ್ಕದ ಅಂತೇಳಿ ನಾವು ನೀರನ್ನ ಕಲುಷಿತಗೊಳಿಸ್ತಾ ಹೊಂಟೇವಿ, ನೀರನ್ನ ಹಾಳು ಮಾಡ್ತಾ ಹೊಂಟೇವಿ. ಒಬ್ಬರ ಮನವ ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದರೆ ಏನಾಗುವುದಯ್ಯ? ಗಂಗೆಯೊಳಗ ನಾವು ಮುಳುಗೆದ್ವಿ ಅಂತಂದ್ರ ನಮ್ಮ ಪಾಪ ತೊಳಿತದ, ನಮ್ಮ ಚರ್ಮಕ್ಕಂಟಿದ ಹೊಲಸು ಕಿತ್ತು ಹಾಕಬಹುದೇ ಹೊರತು ನಮ್ಮ ಮನಸ್ಸಿಗಂಟಿದ ಹೊಲಸನ್ನ, ಕೆಟ್ಟ ಗುಣವನ್ನ ಕಿತ್ತು ಹಾಕ್ಲಿಕ್ಕೆ ಆಗೋದೇ ಇಲ್ಲ. ಪರಿಸರ ಅಂತಂದ್ರ ಬರೀ ಗಿಡ ಮರ ನೀರು ಗಾಳಿ ಬೆಳಕು ಇದಷ್ಟೇ ಅಲ್ಲ, ಸಕಲ ಜೀವರಾಶಿನೂ ಸಚರಾಚರ ವಸ್ತುಗಳು ಕೂಡ ಮಣ್ಣಿಗೂ ಜೀವ ಇದೆ ಅಂತೇಳಿ ಮೊಟ್ಟ ಮೊದಲಿಗೆ ಶರಣರು ಸೂಕ್ಷ್ಮವಾಗಿ ವೈಜ್ಞಾನಿಕವಾಗಿ ಚಿಂತನೆಯನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರ. ಮರ ಗಿಡು ಬಳ್ಳಿ ಧಾನ್ಯಗಳ ಬೆಳೆಸಲ್ಲವ ತರಿತರಿದು ಪ್ರಾಣವ ಕೊಂದುಂಡು. ನಾವು ಪ್ರಾಣ ಹಿಂಸೆ ಅಂತೀವಿ, ಜೀವ ಹಿಂಸೆ ಮಾಡಬಾರ್ದು ಅಂತ ಮಾತಾಡ್ತೀವಿ. ನಾವು ಪ್ರಾಣಿಗಳ ಮೇಲೆ ಅಷ್ಟೇ ಕನಿಕರವನ್ನ ತೋರಿಸ್ತೀವಿ. ಆದ್ರ ಬಸವಣ್ಣ ಸೂಕ್ಷ್ಮವಾದ ವಿಚಾರಗಳನ್ನ ಹೇಳ್ಕೊತ ಹೋಗ್ತಾರಿಲ್ಲೇ. ತರಕಾರಿ, ಹಣ್ಣು, ದವಸ ಧಾನ್ಯಗಳನ್ನ ಪ್ರಕೃತಿಯಿಂದ ಕಿತ್ಕೊಂಡು ಬರ್ತೇವಲ್ಲ, ಅದು ಒಂದು ರೀತಿಯಿಂದ ಕೊಲ್ಲುವುದೇ ಅಂತಾರ ಅವ್ರು. ಆದ್ರೆ ಅದು ಅನಿವಾರ್ಯ, ನಮಗ ಪ್ರಕೃತಿ ಸಹಜವಾಗಿ ಸಿಕ್ಕಿದ್ದದು, ನಾವು ಅದನ್ನ ಉಪಯೋಗಿಸ್ಬೇಕು. ನಾವು ಒಂದು ವೇಳೆ ಸಸಿಗೆ ನೋವಾಗ್ತದಪ್ಪ, ಗಿಡ ಮರಕ್ಕೆ ನೋವಾಗ್ತದಪ್ಪ ಅಂತೇಳಿ ಹಣ್ಣು ಕಾಯಿ ದವಸ ಧಾನ್ಯಗಳನ್ನ ತಗೊಂಡು ಬರ್ಲಾಕ ನಾವು ಹಿಂಜರಿಕೆ ಹಾಕಿದ್ರ ಹೊಟ್ಟೆ ಕೇಳ್ಬೇಕಲ್ಲ. ಕಲ್ಲು ಮಣ್ಣು ಕಟ್ಟಿಗೆ ಅಂದ್ರ ಗಿಡ ಮರ ಪ್ರಾಣಿ ಎಲ್ಲದ್ರೊಳಗು ಜೀವಿ ಅನ್ನೋದು ಐತಿ ಅನ್ನೋದನ್ನ ಸೂಕ್ಷ್ಮವಾಗಿ ಬಸವಣ್ಣ ಇಲ್ಲಿ ಹೇಳ್ಕೊತ ಹೋಗ್ತಾರ. ಶರೀರವ ಹೊರೆವ ದೋಷಕ್ಕೆ ಇನ್ನಾವುದು ವಿಧಿಯಯ್ಯ. ನಾವು ಶರೀರವನ್ನ ಕಾಪಾಡ್ಕೊಳ್ಬೇಕು, ಗಟ್ಟಿ ಪುಷ್ಟವಾಗಿ ಇಟ್ಕೊಳ್ಬೇಕು ಅಂತಂದ್ರ ದವಸ ಧಾನ್ಯಗಳನ್ನ ಉಣ್ಲೇಬೇಕು, ಅದು ಅನಿವಾರ್ಯ ಅದ. ಒಂದಿಂದ್ರಿಯ ಮೊದಲಾಗಿ ಐದು ಇಂದ್ರಿಯ ಕಡೆಯಾದ ಜೀವಜಾಲದಲ್ಲಿದೆ ಚರಾಚರವೆಲ್ಲ. ಚರ ಮತ್ತು ಅಚರ ಅಂದ್ರ ಜೀವ ಇರೋದು ಅಂತ ಯಾವುದು ಕಾಣ್ತದೋ ಅಥವಾ ಜೀವ ಇಲ್ಲದ್ದು ಅಂತ ಯಾವುದು ಕಾಣ್ತದೋ ಅದರೊಳಗೂ ಜೀವ ಇರುತ್ತ, ಇದ್ರೊಳಗೂ ಜೀವ ಇರುತ್ತ ಅಂತೇಳಿ ಮೊಟ್ಟ ಮೊದಲಿಗೆ ವೈಜ್ಞಾನಿಕವಾಗಿ ಯೋಚಿಸಲಿಕ್ಕೆ ಶುರು ಮಾಡ್ತಾರ. ಮಣ್ಣಿನೊಳಗ ಜೀವ ಇಲ್ಲ ಅಂತ ನಾವು ವಾದಿಸಲಿಕ್ಕೆ ಶುರು ಮಾಡಿದ್ರ ಆ ಮಣ್ಣು ಇರ್ಲಿಲ್ಲ ಅಂದ್ರ ಒಂದು ಸಸಿ ನೆಟ್ಟಾಗ ಒಂದು ಗಿಡ ಬೆಳೆಯೋದಿಲ್ಲ. ಮಣ್ಣು ಬಿಟ್ಟವನಿಗೆ ಆಧಾರವಿಲ್ಲ ಅಂತ ಹೇಳ್ತಾರ. ಅಂತಹ ಒಂದು ಚಿಂತನೆಯನ್ನ ಬಸವಣ್ಣನವರು, ಬಸವಾದಿ ಶರಣರು 12ನೇ ಶತಮಾನದೊಳಗೆ ಮಾಡಿದ್ರು ಅನ್ನೋದಕ್ಕ ಇದೊಂದು ಉದಾಹರಣೆ ಅಂತ ನಾನು ಹೇಳಬಹುದು. ಬಸವಣ್ಣನವರಿಗಿದ್ದ ಜೀವಜ್ಞಾನ ನಿಜವಾಗ್ಲೂ ಅಚ್ಚರಿಯನ್ನ ಮೂಡಿಸ್ತದ. ನಾವು ಹಿಂಸೆ ಅಂತ ಮಾತಾಡ್ತೇವೆ, ಅಸಲಿಗೆ ನಾವು ಯಾರೂ ಕೂಡ ಹಿಂಸೆ ಇಲ್ಲದೆ ಯಾರೂ ಬದುಕ್ತಾ ಇಲ್ಲ. ಪ್ರತಿಯೊಂದು ಕ್ಷಣಕ್ಕೂ ನಾವು ಹಿಂಸೆಯನ್ನ ನಮ್ಮ ಮೈಯೊಳಗೆ ರೂಢಿಸಿಕೊಂಡೇ ಹಿಂಸಾತ್ಮಕವಾಗಿಯೇ ನಾವು ನಡಿಲಕತ್ತೇವೆ ಅಂತ ಅವರು ಹೇಳಿಕೆ ಹೊಂಟಾರ. ಹುಲಿ, ಸಿಂಹ ಇವೆಲ್ಲ ಚಿಗರಿ ಸಣ್ಣ ಪುಟ್ಟ ಪ್ರಾಣಿಗಳನ್ನ ತಿಂದು ಬದುಕಲೇಬೇಕು. ಮನುಷ್ಯನಾದವನು ದವಸ ಧಾನ್ಯಗಳನ್ನ ಬಳಸಲಾರದೆ ಬದುಕಲಿಕ್ಕೆ ಸಾಧ್ಯನೇ ಇಲ್ಲ. ಇದು ವೈಜ್ಞಾನಿಕವಾದ ಸತ್ಯ ಮತ್ತು ನಿಸರ್ಗದ ನಿಯಮದ ಬಗ್ಗೆ ನಮಗೆ ಅರಿವು ಇರಬೇಕಾಗತ್ತ. ಈ ನಿಸರ್ಗದ ನಿಯಮದ ಅರಿವನ್ನ ನಮ್ಮೊಳಗಿಟ್ಕೊಂಡು ನಾವು ನಿಸರ್ಗವನ್ನ, ಪರಿಸರವನ್ನ ಕಾಪಾಡಿಕೊಳ್ಬೇಕಾಗತ್ತ. ನಾವು ಇವತ್ತು ಬಿದ್ದು ಹೋಗೋ ಮುಪ್ಪು ಬಂದದ, ಇನ್ನು ಚಿಗುರೆಲೆಗಳು ಅದಾವಲ್ಲ, ಮುಂದಿನ ಪೀಳಿಗೆ ಅವುಗಳಿಗಾದ್ರೂ ನಾವು ಒಳ್ಳೆ ಗಾಳಿಯನ್ನ, ಒಳ್ಳೆ ನೀರನ್ನ, ಒಳ್ಳೆ ಪರಿಸರವನ್ನ, ಒಳ್ಳೆ ಪ್ರಕೃತಿಯನ್ನ ಉಳಿಸುವ ಪ್ರಯತ್ನಕ್ಕೆ ನಾವು ಮುಂದಾಗಬೇಕು. ವರ್ಷಕ್ಕೊಮ್ಮೆ ಸಸಿ ನೆಡೋದು, ನೆಟ್ಟ ಮೇಲೆ ಅದಕ್ಕೆ ನೀರಿಲ್ಲ, ಅದರ ಜೋಪಾನ ಮಾಡೋರಿಲ್ಲ, ನೋಡೋರಿಲ್ಲ, ಹೇಳೋರಿಲ್ಲ, ಕೇಳೋರಿಲ್ಲ, ಪ್ರಕೃತಿ ಹೆಂಗ್ ಉಳಿತದ್ರಿ? ಮತ್ ಪ್ರಕೃತಿಯನ್ನ, ಪರಿಸರವನ್ನ ಉಳಿಸ್ಬೇಕು ಉಳಿಸ್ಬೇಕು ಅಂತೇಳಿ ಮಾತಾಡ್ಲಿಕ್ಕೂ ಶುರು ಮಾಡ್ತೇವೆ. ಆದ್ರ ಪ್ರಕೃತಿ ಉಳಿಸ್ಲಿಕ್ಕೆ ಒಂದಾದ್ರೂ ಹೆಜ್ಜೆಯನ್ನ ಮುಂದಿಟ್ಟು ಬರ್ಲಿಕ್ಕೆ ನಾವು ಪ್ರಯತ್ನ ಮಾಡೋದೇ ಇಲ್ಲ. ಪರಿಸರವನ್ನ ಉಳಿಸ್ಲಿಕ್ಕೆ ನಾವೆಲ್ಲರೂ ಮುಂದಾಗೋಣ. ಬರೀ ಬಾಯಿ ಮಾತಿಲೆ ಅಲ್ಲ, ಬರೀ ವಾಟ್ಸಪ್ ಸ್ಟೇಟಸ್ಗಳನ್ನ, ಫೇಸ್ಬುಕ್ಕು ಪೋಸ್ಟ್ಗಳನ್ನ, ರೀಲ್ಸ್ಗಳನ್ನ ಮಾಡಿ ವೈರಲ್ ಆಗಲಿ ಅಂತ ಬರೀ ವಿಡಿಯೋಗಳನ್ನ ಮಾಡೋದಲ್ಲ, ಕಿಂಚಿತ್ತಾದರೂ ಜ್ಞಾನದ ಆ ಜ್ಞಾನವನ್ನ ಕ್ರಿಯೆಗೆ ಒಳಪಡಿಸಿ ಪರಿಸರವನ್ನ ಉಳಿಸುವಂತ ಪ್ರಯತ್ನಕ್ಕೆ ಮುಂದಾಗೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಶರಣು ಶರಣಾರ್ಥಿಗಳು.